We've been waiting for so long.
Hi, hello, welcome back our YouTube channel. ನಾ ಇವತ್ತು ಗಾಡಿ ಸ್ವಲ್ಪ ರಿಪೇರಿ ಇದೆ, ಅದಕ್ಕೆ ಗಾಡಿನ ಸರ್ವಿಸ್ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೊಂದು ಮಾತು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಗ್ಯಾರೇಜ್ ಹತ್ರ ಬಂದೆ, ಹಾಗೆ ಕೀ ಸೆಟ್ಟು ಮತ್ತು ಒಂದು ಬಲ್ಪು ಮತ್ತು ಹಾರನ್ದು ಒಂದು ಸ್ವಲ್ಪ ಸೌಂಡ್ ಬರ್ತಿರಲಿಲ್ಲ, ಅದನ್ನು ಚೆಕ್ ಮಾಡಿಸ್ಕೊಂಡು, ಹಾಗೆ ಬ್ಯಾಟ್ರಿನ ಒಂದು ಸ್ವಲ್ಪ ಚಾರ್ಜ್ ಮಾಡಿಸ್ಬೇಕಿತ್ತು, ಅದನ್ನು ಚಾರ್ಜ್ ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡು ಮನೆಗೆ ಬಂದೆ. ಹಾಗೆ ಅಕ್ವೇರಿಯಮಲ್ಲಿ ಮೀನು ಕೂಡ ಇರಲಿಲ್ಲ, ಎಲ್ಲ ಸತ್ತೋಗಿತ್ತು. ಅದಕ್ಕೋಸ್ಕರ ಎರಡು ಮೀನು ತೊಗೊಬಂದೆ, ಗೋಲ್ಡನ್ ಫಿಶ್ಶು. ನೋಡಿ ಇವೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಅದೆಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೂವು ಹಾಗೆ ಒಂದು ಸ್ವಲ್ಪ ತರಕಾರಿ ತಗೋಬೇಕಿತ್ತು, ಅದನ್ನೆಲ್ಲ ತಗೊಂಡು, ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಮಠಕ್ಕೆ ಹೋಗೋದ ಅಂತ ಹೋಗಿದ್ದು. ಅಲ್ಲೊಂದು ಸ್ವಲ್ಪ ಇದ್ದು ಆಮೇಲೆ ಹೊರಗಡೆ ಬಂದೆ. ನಂತರ ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಸುಮಾರು 30 ಕಿಲೋಮೀಟ್ರು. ಅಲ್ಲಿ ಮನೆಗೆ ಬಂದೆ. ಮನೆಗೆ ಬಂದು ಒಂದು 9 ಗಂಟೆ 9:15 ಆಗಿತ್ತು. ಊಟ ಮಾಡ್ಕೊಂಡು ಹಂಗೆ ಮಲ್ಕೊಂಡೆ. ನಂತರ ಬೆಳಗ್ಗೆ ಎದ್ದು ಚಪಾತಿ ಮಾಡಿದರು, ಅದನ್ನು ಹಾಕೊಬಂದರು. ಅದನ್ನು ಒಂದು ನಾಲ್ಕು ತಿಂದ್ಕೊಂಡು ಹಾಗೆ ಒಂದು ಲೋಟ ಹಾಲು ಕೊಟ್ಟಿದ್ದರು, ಅದನ್ನು ಕುಡ್ಕೊಂಡು ಹಾಗೆ ಮನೆಗೆ ಒಂದು ಸ್ವಲ್ಪ ಉಳ್ಳಿ ಕೊಟ್ಟಿದ್ದರು, ಅದನ್ನು ತಗೊಂಡು ಸೀದಾ ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ.